ಹರಿ ಹಾ ಏನ್ ಹರ್ಯಾರಿ ಸಖಿ? ಉಪ್ಪು ನೀರ ಉಪ್ಪು ಬರ್ತಲ್ಲ, ಪತಿಗೆ ವಾದ ಹಾಕೋಕೆ ಗರತ್ತಲ್ಲ.
ಹೌದ್ರಲ್ಲ? ಹಾ ಹಾ ಪತಿಗೆ ವಾದ ಹಾಕಕ್ಕೆ ಗರತಲ್ಲ ಹೇಳ್ಯಾರ ಹೇಳ್ಯಾರ್ರಿ.
ಹಾ ಹಾ. ಚದರನ್ನ ಬೆಟ್ಟಪ್ಪ ಆದರಕ ಹಾಕ ನಾರಿಯ ನಾರಿಯ ನೀತೆಲ್ಲ ಅಂತ ಹೇಳ್ತಾರ್ರಿ.
ಹಾ ಹಾ ಚದುರನ್ನ ಬಿಟ್ಟ ಹಾದರಕ ಪದರ ಹಾಸುವ ಹಾ ನಾರಿಯ ಕೀರ್ತಲ್ಲ ಮತ್ತು ನಾರಿಯ ನೀತಿ ಎಲ್ಲ ಅಂತ ಹೇಳತ್ತಾರ.
ನಾರಿಯ ನೀತೆಲ್ಲ. ಹಂಗಲ್ರಿ, ಅವನತ್ತ ಪವರ್ ಇತ್ತಂದ್ರ ಮತ್ತೆ ಬಾಕಿ ಹಾಕಿ ಮಿನ್ನ ಬೇಕಿ ಸರ್ಗ ಹಾಸ್ತೇಳ.
ಇವಕ್ಕ ಅದು ತಿಳಿದಿಲ್ರಿ.
ಹಾ ಮಾಸ್ತರ, ಸುರೇಶ್ ನತ್ಕ ಪವರ್ ಇತ್ತಂದ್ರ ಹಾಕಿ ಹೋಗಿ ಇನ್ನ ಬೇಕಿ ಯಾಕ ಇನ್ನ ಬೇಕಿ ಸರ್ಗ ಹಾಸ್ತಿಳು?
ಹಾ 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 ಹೌದಿಲ್ಲ? ಇವ್ರು ಹೇಳ್ತಾರ, ಇವ ಗಂಡನ ಬಹಳ ಶ್ರೇಷ್ಠ ಅಂತ ಹೇಳತ್ತಾರ.
ಹಾ ಹೇಳಾಕತ್ತಾರೆ.
ಗಂಡನ ದೇವರ ಗಂಡನ ಶ್ರೇಷ್ಠ ಅಂತ ಹೇಳತ್ತಾರ.
ಹಾ ಹಾ ಹಾ
ಹೌದಲ್ಲ? ಗಂಡನ ಶ್ರೇಷ್ಠ ಇತ್ತಂದ್ರ ಇವ್ರು ಏನ್ ಮಾಡ್ತಾರ ಆಟ?
ಹಾ ಏನ್ ಮಾಡ್ತಾರೆ?
ಒಂದ್ ನೈಟಿ ಕುಡಿದು ಗಟ್ರದಂಡಿ ಮುಕ್ಕೋತಾವ.
ಮುಕ್ಕೋತಾವ,
ಇವು ಹಂದಿನ ಬಂದಿತ್ರ ಮ್ಯಾಲ ಉಳ್ಳಾಡ್ತಾವ.
ಉಳಿಯಾಡ್ತಾವ.
ಇವಕ್ ಕಬರ ಇರಂಗಿಲ್ಲ.
ಹೌದ್.
ನಮ್ಮ ತಾಯಿ ಎಲ್ಲಿರ್ತಾಳೆ?
ಎಲ್ಲಿರ್ತಾರ್ರಿ?
ನಡೆ ಮನ್ಯಾಗಿರ್ತಾಳೆ.
ನಡುಮನ್ಯಾಗ ಇರ್ತಾಳ.
ನನ್ನ ಗಂಡ ಯಾವಾಗ ಬರ್ತೈತಿ, ಇದ್ರ ಮಾರಿಗೆ ಮಣ್ಣು ಯಾವಾಗ ಹಚ್ಚಲಿ?
ಯಾವಾಗ ಬರ್ತೈತಿ, ಯಾವಾಗ ಹಚ್ಚಲಿ?
ನಾವು ಹಚ್ಚಂಗಿಲ್ಲ ಕರೆ, ಆದ್ರ ಹಾಕಿ ತಾಯಿ ತನ್ನ ಮನಸ್ಸಿನ್ಯಾಗ ತಿಳ್ಕೊತಿರ್ತಾಳೆ.
ಹಾ ತಿಳ್ಕೊತಿರ್ತಾರ್ರಿ, ಗೊತ್ತಿರಂಗಿಲ್ಲ.
ಇವಕ್ಕೂ ಗೊತ್ತಿರಂಗಿಲ್ಲ ಅದ. ಇವು ಗಟ್ರದ ಅಡ್ಡಿಗೆ ನಿತ್ತಿ ಮಾಡಿ ಇವು ಹೋತ್ ಹೊಂಟು ಬರ್ತಾವ. ಇವು ಇದ್ರ ಚಟ ಹಂಗೈತಿ.
ಹೊಟ್ಟು ಒಂದ್ ಬರ್ತಾರ್ರಿ. ಹಂಗೈತಿ.
ಇದು ಪತ್ ನೋಡಿ ಕಸಬರಿಗ್ರಿ.
ಇದು ಹೆಂಗೈತಿ ಗೊತ್ತೇನ್ರಿ?
ಹಾ
ಕಣ್ಣಾಗ ಹಾಳಿ ಬಿದ್ರ ಕುಂಡ್ಯಾಗ ಉದ್ಕೋ ಹತ್ತಾರ ಇವ್ರು.
ಏ ಅಂತದಾಗದೈತ್ರಿ ಇವ್ರದ.
ಮಾಸ್ತರ್ ಮತ್ ನೀ ಬ್ಯಾರೆ ತಿಳ್ಕೊಂಡಿ, ಮತ್ತ ಕುಂಡ್ಯಾಗ ಉದ್ಕೋದಾದ್ರೆ.
ಏ ಏ ಯಾ ನಮಗ ಹೇಳತ್ರಿ, ಅವ್ರಿಗೆ ಹೇಳತ್ರಿ.
ಏ ಅವ್ರಿಗೆ ಹೇಳತ್ತೀವ್ರಿ, ಕುಂಡ್ಯಾಗ ಹಂಗ ಹಾಳ ಅಂದ್ರೆ ಹಂಗ ಉದ್ಕೋತಾರ ಗೊತ್ತೇನ್ರಿ?
ಹೌದ್ರಲ್ಲ? ಹಾ ಹಾ ಹೆಂಗ್ರಿ?
ಕೊಳವಿ ಕಣ್ಣಾಗ ಇಡ್ತಾರ,
ಏ ಕೊಳವಿ ಕಣ್ಣಾಗಿಡ್ತಾರೆ.
ಕೊಳವಿ ಕುಂಡ್ಯಾಗ ಊದ್ತಾರ.
ಹಾ ಕುಂಡಾಗ ಗೊತ್ತಾರ.
ಆಗ ಕುಂಡ್ಯಾಗ ಉದ್ಕೋದ್ ಮತ್ ನೀ ಬ್ಯಾರೆ ತಿಳ್ಕೊಂಡಿ, ಮತ್ತ
ಹಾ ಕಣ್ಣಾಗ ಹಾಳು ಬೀಳಲ್ಲ, ಕುಂಡಾಗ ಉದ್ಕೊಳ್ದ್ರಿ ಹಿಂಗ್.
ಕುಂಡ್ಯಾಗ ಉದ್ಕೋತಾರ. ಅಕ್ಕ ಮತ್ ನೀ ಇಬ್ರು ತಿಳ್ಕೊತೀವ.
ಏ ಹೌದ್ರಲ್ಲ?
ಹಾ
ಹಾ ಹಾ ಇವ್ರ ಏನ್ ಮಾಡತ್ತಾರ ಆಟ ರೀ?
ಏನ್ ಮಾಡತ್ತಾರ್ರಿ? ಹುಲ್ಲಣ್ಣ ಹೇಳ್ತಿದ್ದಂಗ ಮಾಡತ್ತಾರ ಕೆಲ್ಸ.
ಏ ನನ್ನ ತ ನನ್ನ ಗಂಡನ ಶ್ರೇಷ್ಠ.
ನನ್ ಗಂಡನ ಶ್ರೇಷ್ಠ.
ಇವ್ರ ಎಲ್ಲಾ ತರ ಹೇಳ್ಕೊಂಡ್ ಬರತ್ತಾರ್ರಿ.
ಹಾ ಹಾ ಹೌದ್.
ಹೌದಲ್ರಿ? ಈಗ ಹೇಳಿದ್ ನೋಡ್ರಿ ಇವ ಇದೇಗ ಏನ್ ಹೇಳಿದ್ ಗೊತ್ತನ್ರಿ?
ಏನ್ ಹೇಳಿದ್ರಿ? ಹಾ
ಏ ಗಂಡಿಲ್ಲ ಯಾವಕ್ಕೆ ಹಡದಾಳು ಅಂತ ಹೇಳಿದ.
ಹೇಳಿದ.
ಹೇಳನಲ್ರಿ?
ಹೌದ್.
ಏ ಗಂಡಿಲ್ಲ ಯಾವಕ್ಕಿನೂ ಹಡದಿಲ್ಲ ಅಂತ ಹೇಳ ನೀವು.
ಹಾ ಹಾ ಹೌದ್.
ಹೌದಲ್ಲ? ಅದಕ್ಕೆ ನಾವು ಒಪ್ಕೊಳ್ಳೋಣ್ರಿ.
ಹಾ
ಗಂಡನ ಶ್ರೇಷ್ಠ ಗಂಡನ ಅಂತ ನೀ ಹೇಳ್ತಿ, ಗಂಡ ಇಲ್ಲ ನಾ ಹಡ್ಯಾಕ ಬರಂಗಿಲ್ಲ ಅಂತ ನಾನು ಹೇಳ್ತೇನೆ.
ಹಾ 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 ಹೌದ್.
ಹೌದಲ್ಲ? ಈಗ ಒಬ್ಬೊಬ್ರು ಹೆಣ್ಣು ಮಕ್ಳು ಹಡದೇ ಇಲ್ಲ.
ಹರ್ದೇ ಇಲ್ಲ,
ಅವಾಗೆಲ್ಲ ಕುಂಡಿ ಹಡ್ಸಾಕ್ ಹೋಗಿದ್ದೇನ?
ಅವ್ರಲ್ಲಿ ಬೀಜನ ಇಲ್ರಿ.
ಎಲ್ಲಿಗಿದ್ವ ಗಣಪ?
ಹೋಗಿದ್ರಿ ಸುಡ್ಗಾರ್ ಕಾಯಕ. ಆವತ್ತಂದ್ರ ಸುರಿನ್ ಮಸ್ತರ ಅಕ್ಕಲಿಗೆ ಜೋಗ್ ಬಾ, ಮುಂದಿನ ಮನೆಗೆ ಹೋಗಿ ಬಾ.
ಹಾ, ಅವಂಗ ಪಕ್ಕ ಚಟ ಐತ್ರಿ.
ಏ ನೀ ಹೋಗಿ ನನ್ಕೆ ಮೊದಲು ಅಕ್ಕಲಿಗೆ ಜೋಗ್ ಬಾ ಅತ್ತ.
ಏ ಕರೆ ಐತ್ರಿ ಅವಂದ.
ಅದು ಹೆಂಗ ಮಾಸ್ತರ?
ಹೆಂಗ್ರಿ?
ಮಾಮ ಕೊಡ್ ಹತ್ತು ರೂಪಾಯಿ.
ಹಾ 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 ಹಾ.
ಹೆಂಗ ಕೆಲ್ಸ ನಿಂದ?
ಏ ಬರೋಬ್ರ ಐತ್ರಿ.
ಹಾ
ನಾ ಜೋಗ ಮಾತದ್ದು ಕರೆ ಐತಿ, ಹೌದಲ್ಲ?
ಹಾ ಹಾ,
ಪಲಕಿ ಹಿಡಿದದ್ದು ಕರೆ ಐತಿ, ಇದು ಸೃಷ್ಟಿ ಭೂಮಿ ಹೊತ್ತು ತಲೆ ಮ್ಯಾಗ ತಿರುಗಿದ್ದು ಕರೆ ಐತಿ.
ಕರೆ ಐತಿ, ಕರೆ ಐತಿ.
ಯಾರು ನಮ್ಮ ಆದಿಶಕ್ತಿ, ಹೌದಲ್ಲ?
ಹತ್ ಹಾ ಹಾ,
ಶಕ್ತಿ ತಿರುಗಿದ್ದು ಕರೆ ಐತ್ರಲ್ಲ.
ಕರೆ ಐತ್ರಿ.
ಆದ್ರ ಇವ್ರು ಇವ್ರು ಜೋಗಪ್ಪ ಯಾಕೆ ತಿರುಗಬೇಕಾತು?
ಹಾ, ಯಾಕ್ ತಿರುಗ್ಬೇಕಾಗಿತ್ತು?
ಸಂಸಾರನು ಮಾಡ್ಯಾನ.
ಮಾಡ್ಯಾನ.
ಸಂಸಾರ ಮಾಡಿ ಸಾಕಾಗಿ ಸೀರೆ ಉಟ್ಟಾನ.
ಹಾ ಹತ್ ಸೀರೆ ಉಟ್ಟಾನ್ರಿ,
ಸೀರೆ ಉಟ್ಟಾನ್ರಿ. ಸಂಸಾರ ಸಾಕಾಗಿ ಸೀರೆ ಉಟ್ಟಾನ.
ಸೀರೆ ಉಟ್ಟಾನ.
ಸೀರೆ ಉಟ್ಟು ನನಗೊಂದ್ ಹತ್ತು ರೂಪಾಯಿ ಕೊಡು, ನಿನಗೊಂದ್ ಹತ್ತು ರೂಪಾಯಿ ಕೊಡತ್ ಯಾಕೆ ಬೇಡಿದಿ?
ಯಾಕೆ ಬೇಡಿದೆ?
ನಿನಗ್ ಸೀರೆ ಯಾಕೆ ಬೇಕಾತ?
ಯಾಕ್ ಬೇಕಾತ?
ನೀ ದೋತ್ರ ಹುಟ್ಟಿದ್ಲ.
ಹೌದ್ರಲ್ಲ,
ಏ ಹೆಣ್ಣಂದ್ರ ಬಹಳ ಶ್ರೇಷ್ಠ ಐತಿ ಸುರೇಶ, ನೀ ಹಂಗ ಮಾತಾಡಬೇಡ.
ನಾ ಶ್ರೇಷ್ಠ ಐತಿ. ಹಾ ಹಾ,
ಹೆಣ್ಣಿನ ಸ್ವರೂಪ ಅಂದ್ರ ಬಹಳ ಕೆಟ್ಟ ಐತೆ.
ಬಾಳ ಕೆಟ್ಟ ಐತಿ.
ಹಾ ಹಾ
ಹೆಣ್ಣಿನ ನಲ್ಲಿ, ನೀರಿನಲ್ಲಿ, ಕುದುರಿನಲ್ಲಿ ಯಾರಿಗೂ ತಿಳಿಯೋದಿಲ್ಲ, ಇನ್ನೂ ತಿಳಿಯೋದಿಲ್ಲ.
ಹಾ, ನಿನಗೇನ್ರ ತಿಳಿದೈತನ?
ಹಾ,
ನಿನ್ನ ನಿನ್ನ ಟೆಪಿನ ತೆಗೆದ ನಿಂದ.
ನಿನ್ನ ಮಣ್ಣ ಕೊಟ್ಟು ಹೋಗ್ತೀನಿ ನಮ್ ದುರ್ಗಾ ಗುಡಿ ಮುಂದೆ ನಿಂದ.
ಹಾ ಹಾ, ಏನ್ ಹೇಳ್ತಾರ?
ಕೈ ಮಾಡತ್ತಾನ ಅಲ್ಲಿ ಕುತ್ಕೊಂಡ್ ಮಾಸ್ತರ್.
ಏ ಕೈ ಮಾಡಾಕ್ತಾರಲ್ರಿ.
ಹಾ ಹಾ, ಬಾಳ್ ಕೇಳನ್ರಿ, ನಡೆಯಲ್ರಿ.
ಮತ್ ಬಾಳ ಬಾಳ ಕೇಳ್ಯಾನ್ರಿ. ಬಿಡ್ರಿ ಹೋಗ್ಲಿ ಒಂದ್ ಸಣ್ಣಂಗ.
ಅವ್ರ ಗಂಡನ ದೊಡ್ಡಾರ ಹೇಳ್ತಾರ್ರಿ, ಇವ್ ಯಾರಿಂದ ದೊಡ್ಡವಾಗ್ಯಾನು?
ಹಾ ಹಾ, ಗಂಡನ. ಏ ಯಾರಿಂದ ದೊಡ್ಡ ಏನ್ ಆಗ್ಬೇಕಲ್ಲ.
ಸ್ವಲ್ಪ ನಾವು ಅಟ್ ಹೇಳೋಣ್ರಿ ಅಟ್ಟ ಮಾಸ್ತರ್.
ಏ ಹೇಳ್ರಲ್ಲ.
ತಾಯಿಕ್ಕಿಂತ ತಂದೆ ಹೆಚ್ಚಾನ ಬೇಡ ತಾಮ, ಏನಮ್ಮ ಏನಮ್ಮ ನಿನ್ನ ಮಾನ ಕಳ್ಕೊಬೇಡ ಸೋಮ, ತಾಯಿಕ್ಕಿಂತ ಹೋಜೆ ತಾಯಿ ಮಾಡಿದು ನಿನಗೆ ನಟಾವಕೆ, ಕಳೆದು ಬಳದು ಮಾಡಲ ಜಾಕೆ, ತಾಯಿ ಮಾಡಿದು ನಿನಗೆ ನಟಾವಕೆ, ತಳದು ಬಳದು ಮಾಡಲ ಜಾಕೆ, ಅಖಿಲಿಂದ ತಿಳಕೆಗೆ ಬಂದೆ, ತಾಯಿ ಹೇಳಿದ ಕೇಳಿದೆ ಒಂದೇ, ಹಸದವ ವಾಳತಿದೆ ಒಂದೇ, ತಾಯಿ ಹಾಲ ಕೊಡದ ದೇವಾಮೇ,
ಹೌದ ಹೌದ ಹೌದ.
ನೀ ಕುಂತ ಕೇಳು ಕಂಬಗೆ ವಾಮೇ.
ಏ ಪಕ್ಕ ಹೋಮ್ ಐತ್ರಿ ಇದು.
ಗೊಂಜ ತಿನ್ನತಾನ್ರಿ ಕುತ್ಕೊಂಡ್.
ಹಾ ಹಾ, ಗೊಂಜಾಳ ತನಿ.
ಹಾ
ಹೌದಿಲ್ಲ.
ಆಡಕತ್ತಾರ ಅಂತಂದು ಇಲ್ಲ ಕುಡ್ತಾರ ಮಂದಿ ಯಾರು ಕುಡ್ತಾರ.
ನಾವೇನ್ ಕೇಳಿದ್ರಿ ಮೊದಲ?
ಏನ್ ಕೇಳಿದ್ರಿ?
ನಿಮ್ಮ ಪರಮಾತ್ಮ ಹೆಚ್ಚಿದ್ದಂದ್ರ, ಹೌದಲ್ರಿ?
ಹಾ ಹಾ ಹೌದ್.
ಇವರು ಪರಮಾತ್ಮ ಹೆಚ್ಚಿದ್ದಂದ್ರ ಯಾವ ಸ್ವರೂಪದಾಗ ಅದಾನಂತ ನಾವು ಕೇಳಿದ್ದು.
ಹಾ ಹಾ ಯಾವ ಸ್ವರೂಪದಾಗ ನಾವು ರೂಪ ಏನ್, ಅವನ ಬಣ್ಣ ಯಾವ್ದು, ಅವನ ಕಲರ್ ಯಾವ್ದೆತ್ತ, ಏನು ಉಂತಾನ, ಏನು ತಿಂತಾನ, ಅವನ್ ಜಾಗ ಯಾವ್ದ, ಠಿಕಾಣ ಯಾವ್ದ.
ಹಾ ಹಾ ಒಂದು ಠಿಕಾಣಿ ಯಾವ್ದಂತ ನಾವು ಕೇಳಿವ.
ಇವಂಗೆ ಹಂಗ ಬಾಗಲ ಬಿಜಾಪುರ ಜಿಲ್ಲಾ ಬಬಲೇಶ್ವರ ತಾಲೂಕ ಕೊಂಬಗಿ ಊರ ಐತ್ರಲ್ಲ, ಇವ್ ಪರಮಾತ್ಮಗ ಹಂಗ ಇರ್ಬೇಕಿರ್ಲ ಮತ್ತ ಹಂಗೋ ಹಂಗೋ ಜಿಲ್ಲಾ ಜಿಲ್ಲಾ ಬಾಗಲಕೋಟೆ ಹಿಂಗೆಲ್ಲ ಇರ್ಬೇಕಿರ್ಲ ಮತ್ತ.
ಹಾ ಹಾ ಏ ಬಬ್ಲ, ಏ ಐತ್ರಲ್ಲ, ಏ ನಾಮಗಳ ಬೇಕ, ಏ ನಮ್ಮ ತಾಯಿದ ಆಧಾರ್ ಕಾರ್ಡ್ ತೆಗೆದು ಕೊಡ್ತೀನಿ ನಿನಗ, ಆಧಾರ್ ಕಾರ್ಡ್.
ಹಾ ಹಾ ಆಧಾರ್ ಕಾರ್ಡ್.
ಏ ನಮ್ಮ ಶಕ್ತಿ ಹಿಂಗ ಅದಾಳ ಅಂತ ಹೇಳಿ ನಿಮ್ಮ ಪರಮಾತ್ಮನ ಆಧಾರ್ ಕಾರ್ಡ್ ತೆಗೆದುಕೊಂಡು ನನಗ ಏನ್ ಹೇಳ್ತ?
ಹೌದ್ ಹೌದ್. ಆ ಮಾಸ್ತರ್ ಅತ್ತಾನ್ರಿ, ಮೂರು ಮಂದಿ ಬಂದಾರ ಹೆಂಗಸೂರು, ಮೂರು ಮಂದಿನ ಮಣ್ ಕೊಟ್ಟು ಹೋಗ್ಕನ ಅಂತ ಹೇಳ್ತಾನ್ರಿ ಅವ.
ಹಾ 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 ಹೌದ್ ಹೌದಿಲ್ಲ.
ಇವತ್ ನಾ ಮಣ್ಣು ಕೊಡ್ತೀನಿ ಇವನ್, ಅವ್ರಿಬ್ರು ಬೇರೆ, ನಾ ಮಣ್ಣು ಕೊಡ್ತೀನಿ ಇವತ್.
ಏ ಮಣ್ರಿ ಮಣ್ಣ ಭೂಮ್ಯಾಗ ಕೊಡ್ಬೇಕಲ್ಲ, ನಮ್ಮ ಭೂಮಿ ಬಿಟ್ಟು ಕೊಡು ನೀವು.
ಹಾ ಭೂಮ್ಯಾಗ ಕೊಡ್ಬೇಕಿಲ್ಲ ಮತ್ತ. ಹಾ ಹಾ ಹೆಂಗತ್ರಿ
ಅಂತರ ಮ್ಯಾಲ ಕೊಡೋಣ, ಅಂತರ ಮ್ಯಾಲ, ಅಂತರ ಮ್ಯಾಲ.
ಅಂತ್ರ ಮ್ಯಾಗ. ಹತ್ ಹೆಣ್ಣೈತಿ.
ಭೂಮಿ ಅಂದ್ರೆ ಹೆಣ್ಣೈತೆ, ಅದ ಹೆಣ್ಣೈತೆ.
ಹತ್
ಒಂದು ಫೂಟ್ ಮ್ಯಾಲ ನಿಂತ ಹಾಡ್ ನಿನ್ನ ಪವರ್ ಇದ್ರ ನೋಡೋಣ,
ಇದು ಟೇಜ್ ಬಿಟ್ಟು ನೋಡ್, ನೀನ್ ಪವರ್ ಇತ್ತಂದ್ರ.
ಹೌದಲ್ಲ?
ಹಾ ಕುತ್ತ ನೋಡಿ ತುಂತುನ್ಯಾ ಇಲ್ಲಿ.
ನಡೀಲಿ. ಅದು ಹುಚ್ಚೈತ್ ಬಿಡ್ರಿ ಅದ.
ಹಾ ತಾಸ ಮಾತನ ಸೋಸಿ ಹೇಳತೇನ, ಏಕಾಸನೇನು ಹರದ ಸಯಾನ, ಏಕಾಸನೇನು ಹರದ ಸಯಾನ, ಏ ಮುಚ್ಚೆ ಪೂರ್ವದಲ್ಲಿ ದೇವರ ಸಾಕ್ಷತ ಸೇರೆ ಒಟ್ಟಾಗ್ಯನ ಹೆಣ್ಣ.